ಸಿಂಹ ಮತ್ತು ಇಲಿ ಕತೆ. ಒಂದು ಬಾರಿ ಅರಣ್ಯದಲ್ಲಿ ಒಬ್ಬ ದೊಡ್ಡ ಸಿಂಹ ನಿದ್ರಿಸುತ್ತಿತ್ತು. ಆಗ ಒಂದು ಚಿಕ್ಕ ಇಲಿ ಅದೇ ಸಿಂಹದ ಮೇಲೆ ಓಡಿದಿತು. ಸಿಂಹದ ನಿದ್ರೆ ಭಂಗವಾಯಿತು. ಅದು ಕೋಪದಿಂದ ಇಲಿಯನ್ನು ಹಿಡಿದುಕೊಂಡು, “ನಾನು ನಿನ್ನನ್ನು ತಿನ್ನಬೇಕೆ?” ಎಂದು ಕೇಳಿತು. ಇಲಿ ಹೆದರಿಹೋಗಿತು ಮತ್ತು ಕೇಳಿದಿತು, “ದಯವಿಟ್ಟು ನನ್ನನ್ನು ಬಿಡು ಸಿಂಹರಾಜ, ನಾನು ಒಂದು ದಿನ ನಿನಗೆ ಸಹಾಯ ಮಾಡುತ್ತೇನೆ.” ಸಿಂಹ ನಗಿತು, “ನೀನು ನನಗೆ ಸಹಾಯ ಮಾಡುತ್ತೀಯಾ?” ಆದರೆ ಅದು ಇಲಿಯನ್ನು ಬಿಡಿಬಿಟ್ಟಿತು. ಕೆಲವು ದಿನಗಳ ನಂತರ ಸಿಂಹ ಬೇಟೆಗಾರರ ಬಲೆಗೆ ಸಿಕ್ಕಿತು. ಅದು ಎಷ್ಟು ಕಷ್ಟಪಟ್ಟರೂ ಬಿಡಲಾಗಲಿಲ್ಲ. ಆಗ ಅಲ್ಲಿ ಇದೇ ಇಲಿ ಬಂದು ಬಲೆಯ ತಂತಿಗಳನ್ನು ಕತ್ತರಿ ಹಂತೆ ಕಚ್ಚಿ ಸಿಂಹವನ್ನು ಬಿಡಿಸಿತು. ಇಲಿ ಹೇಳಿತು, “ನೋಡು ಸಿಂಹರಾಜ, ನಾನು ಸಹ ನಿನಗೆ ಸಹಾಯ ಮಾಡಿದೆ.” ಪಾಠ: ಪ್ರತಿಯೊಬ್ಬರೂ ಎಷ್ಟು ಸಣ್ಣವರಾದರೂ ಸಹ ಸಹಾಯ ಮಾಡಬಲ್ಲರು. ದಯೆ ಇಡೀ ಜಗತ್ತನ್ನು ಗೆಲ್ಲಬಲ್ಲದು.